ಉತ್ತರ ಪ್ರದೇಶದಲ್ಲಿ ಕನ್ವರ್ ಯಾತ್ರೆ ಹೆಸರಿನಲ್ಲಿ ನಡೆದ ಹಿಂಸಾಚಾರ. ಯೋಗಿ ಸರ್ಕಾರದ ನಡೆಗೆ ಸುಪ್ರೀಂ ಕೋರ್ಟ್ ನೀಡಿದೆ ತಾತ್ಕಾಲಿಕ ತಡೆ. ಭಕ್ತಿಯ ನೆಪದಲ್ಲಿ ಯಾತ್ರೆಯುದ್ದಕ್ಕೂ ಮುಸ್ಲಿಮರ ಮೇಲೆ ದೌರ್ಜನ್ಯ.
ಸ್ನೇಹಿತರೆ, ನಮ್ಮ ದೇಶದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಯಾತ್ರೆ ಹೋಗುವ ಒಂದು ದೊಡ್ಡ ಪರಂಪರೆ ಇದೆ. ಹಿಂದೂಗಳು ತಮ್ಮ ಪಾಪ ಕರ್ಮಗಳನ್ನ ತೊಳೆದುಕೊಳ್ಳೋದಕ್ಕೆ, ದೇವರ ದರ್ಶನವನ್ನ ಮಾಡೋದಕ್ಕೆ ಕಾಶಿ ಮೊದಲಾದ ಕಡೆಗೆ ಯಾತ್ರೆ ಹೋಗ್ತಾರೆ. ನೀವು ಅಯ್ಯಪ್ಪ ಸ್ವಾಮಿಯ ಭಕ್ತರನ್ನು ನೋಡಿರ್ಬೋದು. ತಿಂಗಳಾನುಗಟ್ಲೆ ವ್ರತ ಹಿಡಿದು ಇರುಮುಡಿ ಹೊತ್ತು ದೇವರ ಭಜನೆಯನ್ನ ಮಾಡ್ತಾ ಬೆಟ್ಟ ಕಾಡುಗಳನ್ನ ಏರಿ ಯಾತ್ರೆ ಮಾಡ್ತಾರೆ. ಹಿಂದೆಲ್ಲ ಹೀಗೆ ಶಬರಿಮಲೆಗೆ ಹೋಗುವವರ ಮನೆಯವರು ಅಳ್ತಾ ಇದ್ರು, ಎಲ್ಲಿ ತಮ್ಮ ಮಗ ಗಂಡನನ್ನ ಶಬರಿಮಲೆಯ ಕಾಡಿನಲ್ಲಿ ಹುಲಿ ಹಿಡ್ಕೊಂಡು ಹೋಗ್ತದೋ ಎಂಬ ಭಯದಿಂದ. ಈ ರೀತಿ ತೀರ್ಥಯಾತ್ರೆಗೆ ಹೋಗುವ ಭಕ್ತರು ಯಾರಿಗೂ ಯಾವುದೇ ಹಿಂಸೆಯನ್ನ ಮಾಡದೆ, ಯಾರಿಗೂ ನೋವು ಕೊಡದೆ, ಹೊಡೆಯದೆ ಬಡೆಯದೆ ಯಾತ್ರೆ ಮಾಡ್ತಾರೆ. ಆದ್ರೆ ಭಾರತದ ಈ ಪರಂಪರೆ ನಾಶ ಆಗ್ತಾ ಇದೆ. ಇದಕ್ಕೆ ಸ್ಪಷ್ಟವಾಗಿಯೇ ಬಿಜೆಪಿ ಸಂಘ ಪರಿವಾರ ಪ್ರಣೀತ ಹಿಂದುತ್ವವೇ ಕಾರಣ. ಹಿಂದುತ್ವದಿಂದಲೇ ಹಿಂದೂ ಧರ್ಮ ನಾಶ ಆಗುವ ಹಂತದಲ್ಲಿದೆ. ಇದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಅಂತ ಹೇಳಿದ್ರೆ, ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥರ ಸರ್ಕಾರದ ಅಡಿಯಲ್ಲಿ ಕನ್ವರ್ ಯಾತ್ರೆಯ ಹೆಸರಿನಲ್ಲಿ ನಡೀತಾ ಇರುವಂತಹ ಕೋಮು ಹಿಂಸಾಚಾರ. ಸ್ನೇಹಿತರೆ, ಈ ಬಗ್ಗೆ ಮಾತಾಡ್ತೀನಿ ನಾನು ಚರಣ್ ಐವರ್ನಾಡ್. ಯೋಗಿ ಆಡಳಿತದಲ್ಲಿ ಶಿವಭಕ್ತರನ್ನೇ ಆಧಾರವಾಗಿಟ್ಟುಕೊಂಡು ಹಲವು ವರ್ಷಗಳಿಂದ ನಡೀತಾ ಇರುವ ಕನ್ವರ್ ಯಾತ್ರೆ ಈಗ ಮತ್ತೊಂದು ಹಿಂಸಾಚಾರಕ್ಕೆ ತಿರುಗಿದೆ. ಕಳೆದ ವರ್ಷ ಕೂಡ ಇಂಥದ್ದೇ ಒಂದು ಬೆಳವಣಿಗೆ ನಡೆದು ಹಲವು ಕಡೆ ಸಾರ್ವಜನಿಕ ಆಸ್ತಿಪಾಸ್ತಿಗಳ ನಷ್ಟಕ್ಕೆ ಕಾರಣ ಆಗಿತ್ತು. ಅಷ್ಟಕ್ಕೂ ಈ ಯಾತ್ರೆಯ ಉದ್ದೇಶ ಏನು? ಹಿಂಸಾಚಾರಕ್ಕೆ ಕಾರಣ ಏನು? ಮುಖ್ಯಮಂತ್ರಿ ಆದಿತ್ಯನಾಥರ ಸರ್ಕಾರ ತೆಗೆದುಕೊಂಡ ನಿರ್ಧಾರ ಮತ್ತೆ ಸುಪ್ರೀಂ ಕೋರ್ಟ್ ನೀಡಿದ ತಡೆ ಏನು ಅನ್ನೋದನ್ನ ಈ ಬಗ್ಗೆ ನಾನು ಮಾತಾಡ್ತೀನಿ. ಅಂದಾಗೆ ಹೇಳಿ ಕೇಳಿ ಉತ್ತರ ಪ್ರದೇಶ ದೇಶದಲ್ಲೇ ಅತ್ಯಂತ ಹಿಂದುಳಿದ ರಾಜ್ಯ. ಅಷ್ಟೇ ದೊಡ್ಡ ಮಟ್ಟದಲ್ಲಿ ಕೋಮು ಹಿಂಸಾಚಾರಕ್ಕೂ ಕಾರಣವಾಗಿರುವ ರಾಜ್ಯ. ಇಂತಹ ಒಂದು ಅಪಖ್ಯಾತಿ ಆ ರಾಜ್ಯಕ್ಕಿದೆ. ಅದರಲ್ಲೂ ವಿಶೇಷವಾಗಿ ಯೋಗಿ ಆದಿತ್ಯನಾಥರ ಸರ್ಕಾರ ಬಂದ ನಂತರ ಹಿಂಸಾಚಾರ, ಕೊಲೆ, ಗುಂಪು ಗಲಭೆಗಳಂತ ಅನೇಕ ಕೃತ್ಯಗಳು ವ್ಯಾಪಕವಾಗಿ ಅಲ್ಲಿ ಹೆಚ್ಚಾಗ್ತಾ ಇದೆ. ಇಂಥದಕ್ಕೆಲ್ಲ ಅಲ್ಲಿನ ಸರ್ಕಾರವೇ ಕುಮ್ಮಕ್ಕು ಕೊಡ್ತಾ ಇದೆ ಎಂಬ ಅಪವಾದ ಕೂಡ ಯೋಗಿ ಆದಿತ್ಯನಾಥರ ಮೇಲೆ ಇದೆ. ಇರ್ಲಿ, ಈ ಅಪವಾದಕ್ಕೆ ಪುಷ್ಟಿ ಕೊಡುವಂತ ಇನ್ನೊಂದು ಬೆಳವಣಿಗೆ ಈಗ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ನೇರವಾಗಿ ಅಲ್ಲಿನ ಸರ್ಕಾರವೇ ಪ್ರತ್ಯಕ್ಷವಾಗಿ ಇಂಥದ್ದೊಂದು ಹಿಂಸಾಚಾರಕ್ಕೆ ನಾಂದಿ ಹಾಡುವಂತ ನಿಯಮವೊಂದನ್ನ ತಂದಿದೆ. ಈಗ ಸುಪ್ರೀಂ ಕೋರ್ಟ್ನಿಂದ ಛೀಮಾರಿ ಹಾಕಿಸಿಕೊಂಡಿದೆ. ಕನ್ವರ್ ಯಾತ್ರೆ, ಬಹುಶಃ ಇಂಥದ್ದೊಂದು ಯಾತ್ರೆ ತಣ್ಣಗೆ ನಡೀತಾ ಇದ್ದಿದ್ರೆ ಇದೊಂದು ದೊಡ್ಡ ಚರ್ಚೆ ಆಗ್ತಾ ಇರಲಿಲ್ಲ. ಕನ್ವರ್ ಯಾತ್ರೆ ಶಿವನ ಭಕ್ತರು ನಡೆಸಿಕೊಂಡು ಬರುವಂತ ಒಂದು ಯಾತ್ರೆ. ಇದನ್ನ ಕನ್ವಾರಿಯಸ್ ಅಥವಾ ಭೋಲೆ ಎಂದು ಕೂಡ ಕರೀತಾರೆ. ಇದನ್ನ ಹಿಂದೂ ಯಾತ್ರಾ ಸ್ಥಳಗಳಾದ ಹರಿದ್ವಾರ, ಗೌಮುಖ ಪ್ರದೇಶಗಳಿಂದ ಗಂಗಾ ನದಿಯ ನೀರನ್ನ ತಂದು ನೂರಾರು ಮೈಲಿಗಳವರೆಗೆ ಪಾದಯಾತ್ರೆಯ ಮೂಲಕ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡು ತಮ್ಮ ಸ್ಥಳೀಯ ಶಿವ ದೇವಾಲಯಗಳಲ್ಲಿ ಅರ್ಪಿಸ್ತಾರೆ. ಇದೊಂದು ಭಕ್ತಿಪೂರ್ವಕ ಆಚರಣೆ. ಆದ್ರೆ ಕಳೆದ ಹಲವು ವರ್ಷಗಳಿಂದ ಈ ಯಾತ್ರೆ ಮುಸಲ್ಮಾನರ ಮೇಲಿನ ಹಿಂಸಾಚಾರ, ಆರ್ಥಿಕ ಬಹಿಷ್ಕಾರದಂತ ಅತ್ಯಂತ ಭೀಕರ ಸ್ಥಿತಿಯತ್ತ ಹೋಗ್ತಾ ಇದೆ. ಮೊದಲೇ ಬೆಂಕಿಯಲ್ಲಿ ಬೇಯ್ತಾ ಇರುವಂತಹ ಉತ್ತರ ಪ್ರದೇಶದ ಕೋಮು ವೈಷಮ್ಯಕ್ಕೆ ತುಪ್ಪ ಸುರಿಯುವತ್ತ ಯೋಗಿ ಆದಿತ್ಯನಾಥರ ಸರ್ಕಾರ ಮುಂದಾಗಿದೆ ಎಂಬ ಅನುಮಾನ ವ್ಯಕ್ತವಾಗಿದೆ. ಸದ್ಯ ಯಾತ್ರೆ ಸಾಗುವ ಸುಮಾರು ಇನ್ನೂರೈವತ್ತು ಕಿಲೋಮೀಟರ್ ಉದ್ದಕ್ಕೂ ಸಿಗುವ ಡಾಬಾ, ಹೋಟೆಲ್, ಅಂಗಡಿ ಅಥವಾ ಇನ್ನಿತರೆ ವ್ಯಾಪಾರಿ ಉದ್ದೇಶದ ಮಳಿಗೆಗಳ ಮೇಲೆ ಮಾಲೀಕರ ಹೆಸರು ಹಾಕಬೇಕು ಎಂಬ ನಿಯಮವನ್ನ ಆದಿತ್ಯನಾಥರ ಸರ್ಕಾರ ಹೊರಡಿಸಿದೆ. ಈ ಆದೇಶದ ಉದ್ದೇಶಕ್ಕೆ ಯಾವುದೇ ತಲೆಬುಡ ಇಲ್ಲ. ಆದ್ರೂ ಕೂಡ ಮುಸಲ್ಮಾನರನ್ನೇ ಗುರಿಯಾಗಿಸುವುದು, ಅಲ್ಲಲ್ಲಿ ಹಿಂಸಾಚಾರ ನಡೆಸೋದು, ಆರ್ಥಿಕ ಬಹಿಷ್ಕಾರದಂತಹ ಕೃತ್ಯಕ್ಕೆ ಈ ನಿರ್ಧಾರ ಕಾರಣ ಆಗಿರಬಹುದು. ಈ ಮಾತಿಗೆ ಪುಷ್ಟಿ ನೀಡುವಂತೆ ಯಾತ್ರೆ ಶುರುವಾದ ಮೊದಲ ದಿನದಿಂದಲೇ ದೊಡ್ಡ ಮಟ್ಟದ ಗಲಭೆ ಹಿಂಸಾಚಾರ ನಡೆದಿದೆ. ಹೆಸರು ನೋಡಿದ್ಮೇಲೆ ಯಾರ ಬಳಿ ಖರೀದಿ ಮಾಡಬೇಕು, ಯಾರ ಬಳಿ ಖರೀದಿ ಮಾಡಬಾರದು ಎಂಬುದನ್ನು ನಿರ್ಧರಿಸಲಿ ಎಂಬ ಚಿತಾವಣೆಯೇ ಇಂತಹ ಆದೇಶದ ಹಿಂದೆ ಇದೆ ಎಂಬುದು ಸ್ಪಷ್ಟ. ಸದ್ಯ ಈ ಒಂದು ನಿರ್ಧಾರದ ವಿರುದ್ಧ Association for Protection of Civil Rights ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ವಿಚಾರಣೆ ಮಾಡಿದ ಸುಪ್ರೀಂ ಕೋರ್ಟ್ ಅದರ ನ್ಯಾಯಮೂರ್ತಿಗಳಾದ ಹೃಷಿಕೇಶ್ ರಾಯ್ ಮತ್ತೆ ಸಾವನ್ ಭಟ್ಟಿ ಅವರಿದ್ದ ಪೀಠವು ಈ ಆದೇಶದ ಅಸಂವಿಧಾನಿಕ ನಡೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮಾಲೀಕರ ಹೆಸರುಗಳನ್ನ ಪ್ರದರ್ಶಿಸುವ ಬದಲು ಮಳಿಗೆಗಳಲ್ಲಿ ಮಾರಾಟ ಮಾಡುವ ಆಹಾರ ಪದಾರ್ಥಗಳ ಹೆಸರುಗಳನ್ನ ಪ್ರದರ್ಶಿಸಬೇಕು ಎಂದು ಸೂಚಿಸಿದೆ. ಇಷ್ಟಾದರೂ ಯಾತ್ರೆಯ ಉದ್ದಕ್ಕೂ ನಡೀತಾ ಇರುವ ಹಿಂಸಾಚಾರ ನಿಂತಂತೆ ಅಥವಾ ನಿಲ್ಲುವಂತೆ ಕಾಣುತ್ತಾ ಇಲ್ಲ. ಅದು ನಿಲ್ಲೋದು ಕಷ್ಟ. ಯಾಕಂದ್ರೆ ಪ್ರಜೆಗಳ ಹಿತ ಕಾಪಾಡೋ ಸರ್ಕಾರವೇ ಇಂತಹ ಹಿಂಸಾಚಾರಕ್ಕೆ ಕುಮ್ಮುಕ್ಕನ್ನು ನೀಡಿದ್ರೆ ದಾರಿಗೆ ಬರೋದಾದ್ರೂ ಹೇಗೆ? ಯೋಗಿ ಆದಿತ್ಯನಾಥ್ ಅಲಿಯಾಸ್ ಅಜಯ್ ಮೋಹನ್ ಸಿಂಗ್ ಬಿಷ್ಟ್ ಅವರು ಈ ದೇಶದ ಅತ್ಯಂತ ದೊಡ್ಡ ವೈಚಾರಿಕ ಧಾರ್ಮಿಕ ಪಂಥವಾದ ನಾಥ ಪಂಥದ ಗುರು, ಅತ್ಯುನ್ನತ ಗೋರಖಪುರ ಮಠದ ಪೀಠಾಧಿಪತಿ. ಈ ನಾಥ ಪಂಥ ಧರ್ಮ, ಲಿಂಗ, ಜಾತಿ ಎಲ್ಲವನ್ನ ತಿರಸ್ಕರಿಸಿ ವರ್ಣ ವ್ಯವಸ್ಥೆಯನ್ನು ವಿರೋಧಿಸಿ ವೈದಿಕ ಧರ್ಮಕ್ಕೆ ವಿರೋಧವಾಗಿ ಬೆಳೆದ ಒಂದು ಪಂಥ. ಇದರ ಒಂದು ಪಠ್ಯವಾದ ಗೋರಖ್ಬಾನಿಯಲ್ಲಿ ನಾಥ ಸನ್ಯಾಸಿಗಳು ತಮ್ಮನ್ನ ತಾವು ಹುಟ್ಟಿನಿಂದ ನಾನು ಹಿಂದೂ, ಪ್ರಬುದ್ಧ ವಯಸ್ಸಿನಲ್ಲಿ ಯೋಗಿ ಮತ್ತೆ ಬುದ್ಧಿಶಕ್ತಿಯಿಂದ ಮುಸ್ಲಿಂ ಎಂದು ಕರೆಸಿಕೊಳ್ಳುತ್ತಾರೆ. ಹರಿದ್ವಾರದ ಮಹಾಸಭಾದ ಕಾರ್ಯದರ್ಶಿ ಯೋಗಿ ವಿಲಾಸ್ನಾಥ್ ಅವರು ಹಿಂದಿಯಲ್ಲಿ ಬರೆದ ಪುಸ್ತಕ ಶ್ರೀ ನಾಥ ರಹಸ್ಯದ ಕೊನೆಯಲ್ಲಿ ಮಹಮ್ಮದ್ ಬೋಧ್ ಎಂಬ ಒಂದು ಪಠ್ಯ ಇದೆ. ನೀವು ಎಲ್ಲಿ ನಿಮ್ಮ ಸಾಧನ ಅಂದ್ರೆ ಅಭ್ಯಾಸ ಧ್ಯಾನಗಳನ್ನ ಮಾಡ್ತೀರೋ ಅಲ್ಲಿ ಗೋರಖನಾಥನ ಚಿತ್ರ, ಪ್ರತಿಮೆ ಅಥವಾ ಅವರ ಪಾದಗಳು ಅಥವಾ ಶ್ರೀನಾಥನ ಹೆಸರಿನಲ್ಲಿ ಕಳಸವನ್ನ ಇರಿಸಿ. ರಂಜಾನ್ ತಿಂಗಳಲ್ಲಿ ಪ್ರತಿದಿನ ಶ್ರೀನಾಥನನ್ನ ಪೂಜಿಸಿದ ನಂತರ ಮಹಮ್ಮದ್ ಬೋಧವನ್ನ ಪಠಿಸಿ, ಕುಳಿತುಕೊಂಡು ನಿಮ್ಮ ಭಂಗಿಗೆ ಸೂಕ್ತವಾದ ಮಂತ್ರವನ್ನ ಹೇಳಿ. ನಂತರ ಗೋರಕ್ಷ ಗಾಯತ್ರಿ ಮಹಮ್ಮದ್ ಬೋಧವನ್ನ ಒಂಬತ್ತು ಬಾರಿ ಪಠಿಸಿ, ನಂತರ ಗುರು ಮಂತ್ರವನ್ನ ನೂರೆಂಟು ಬಾರಿ ಹೇಳಿ ಅಂತ ಈ ಪುಸ್ತಕದಲ್ಲಿ ಹೇಳಲಾಗಿದೆ. ನಾಥಪಂಥದಲ್ಲಿ ಮುಸ್ಲಿಂ ಯೋಗಿಗಳು ಕೂಡ ಇದ್ರು. ಇಂತಹ ಒಬ್ಬ ಮುಸ್ಲಿಂ ಹಿನ್ನೆಲೆಯ ಯೋಗಿ ಅಂತ ಹೇಳಿದ್ರೆ ನಾಥ ಸಿದ್ಧ ಹಂಡಿ ಭರಂಗ್ ಅಂತ ಹೇಳುವವರು. ಇವರು ಅಫ್ಘಾನ್ ದೇಶದ ಬಾಲ್ಗ್ ಬಖಾರ ಬಾದುಷಾ ಅಂತ ಅವರನ್ನ ಕರೀತಾರೆ. ಅವರು ಭಾರತಕ್ಕೆ ಬಂದು ನವನಾಥರ ದರ್ಶನವನ್ನ ಮಾಡ್ತಾರೆ. ಇವರ ಬಗ್ಗೆ ಇದೇ ಯೋಗಿಯ ಗೋರಖ್ಪುರ ಪ್ರಕಟಿಸಿರುವ ಸಾವಿರದ ಒಂಬೈನೂರ ತೊಂಬತ್ತ ಎಂಟರ ಯೋಗಿವಾಣಿಯಲ್ಲಿ ಕೂಡ ಬರೆಯಲಾಗಿದೆ. ಇದೇ ಯೋಗಿ ಆದಿತ್ಯನಾಥರ ನಾಥಪಂಥದ ಸಂತರ ಗುಂಪು ನಾಸಿಕ್ನಿಂದ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಝಂಡಿ ಎಂಬ ಯಾತ್ರೆಯನ್ನ ಮಾಡ್ತದೆ. ಪರ್ಯಾಯ ರಾಜಪಟ್ಟಾಭಿಷೇಕ ಎಂದು ಕರೆಯುವ ಈ ಯಾತ್ರೆ ನಾಸಿಕ್ನಿಂದ ಆರಂಭ ಆಗಿ ಸಾವಿರದ ನೂರು ಕಿಲೋಮೀಟರ್ ನಡೆದು ಆರು ತಿಂಗಳ ಕಾಲ ಬರೀ ಕಾಲಿನಲ್ಲಿ ನಡೆದು ಮಂಗಳೂರಿಗೆ ಬರ್ತಾರೆ. ಬಂದು ಕದ್ರಿಯಲ್ಲಿ ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಈ ಕದ್ರಿಯ ನಾಥ ಮಠದಲ್ಲಿ ಮುಸ್ಲಿಂ ನಾಥ ಸನ್ಯಾಸಿಯೊಬ್ಬನ ಸಮಾಧಿ ಕೂಡ ಇದೆ. ಇಂತಹ ಒಂದು ಲಿಬರಲ್ ಪರಂಪರೆಯ ಹಿನ್ನೆಲೆಯ ಯೋಗಿ ಆದಿತ್ಯನಾಥರು ತಮ್ಮ ಪಂಥದ ಆದರ್ಶ ಬೋಧನೆಗಳನ್ನ ಮರೆತಿದ್ದಾರೆ. ಹಿಂದುತ್ವದ ಅಮಲಿನಲ್ಲಿ ತಮ್ಮ ರಾಜ್ಯವನ್ನ ಕೋಮು ಸಂಘರ್ಷದ ರಣರಂಗವಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಇದರಿಂದ ಕಲಿಯಬೇಕಾದ ಪಾಠವೆಂದ್ರೆ ಹಿಂದುತ್ವದಿಂದಷ್ಟೇ ಹಿಂದೂ ಧರ್ಮದ ಅವನತಿಯಾಗುತ್ತಲ್ಲದೆ ಬೇರೆ ಯಾವುದರಿಂದ ಕೂಡ ಅಲ್ಲ.